ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ್ನ ಈವ್ನಿಂಗ್ದಿಂದ ಸ್ಟಾರ್ಟ್ ಮಾಡತ್ತೇನು. ನೈಟ್ ಡಿನ್ನರ್ಗೆ ಏನು ಮಾಡತ್ತಿದ್ದು ಅಂದ್ರೆ ನೀರು dosa ಮಾಡತ್ತೀನಿ. ಈಗ ಹುಡುಗರು ಸ್ಕೂಲ್ ಸುಟಿ ಬಿದ್ದವು, ಹಾಗಾಗಿ ದಿನ ಏನಾದರೂ ಒಂದು ಸ್ಪೆಷಲ್ ಐಟಮ್ ಮಾಡಿ ಕೊಡ್ರಿ ಅಂತಾರು. ಬೆಳಿಗ್ಗೆ ಬ್ಯಾಂಕಿಗೆ ಹೋಗೋ ಗದ್ದಲದಾಗ ಎಲ್ಲ ಮಾಡೋಕ್ಕಾಗಂಗಿಲ್ಲ. ಸೊ ಈಗ ನೀರು dosa ಮಾಡಬೇಕಂತ ಅಂದ್ಕೊಂಡು ಸಾಯಂಕಾಲಕ್ಕೆ ನೀರು dosa ಮಾಡತ್ತೀನಿ. ಮಾರ್ನಿಂಗ್ ನಾ ಮಾಡೋದಿತ್ತಂದ್ರೆ ಚಟ್ನಿ ಮತ್ತು ಟೊಮೆಟೊ ಸಾಂಬಾರು ನೀರು ದೋಸೆಗೆ ಕಾಂಬಿನೇಷನ್ ಆಗ್ತೈತಿ. ಇವೆರಡಕ್ಕಿಂತನೂ ಜಾಸ್ತಿ ಚಲೋ ಕಾಂಬಿನೇಷನ್ ಅಂದ್ರೆ ನೀರು ದೋಸೆಗೆ ನಾನ್ ವೆಜ್ ಮಟನ್ ಕರಿ ಮತ್ತು ಚಿಕನ್ ಕರಿ ಅಥವಾ ಫಿಶ್ ಕರಿ ಇವೆಲ್ಲ ಚಲೋ ಹತ್ತವು. ಹಾಗಾಗಿ ನಾ ಬೆಳಿಗ್ಗೆ ಮಾಡಿದ್ರೆ ಚಟ್ನಿ ಸಾಂಬಾರು ಮಾಡೋದಾಗ್ತೈತಿ, ಮತ್ತು ಈವ್ನಿಂಗ್ ಮಾಡಿದ್ರೆ ಇವತ್ತು ಎಗ್ ಕರಿ ಮಾಡ್ಕೊಳ್ಳೋನು ಅಂತ ಹೇಳಿಬಿಟ್ಟು ಈವ್ನಿಂಗ್ ಮಾಡತ್ತೀನಿ. ಈಗ ಅತ್ತಿರಿಗೆ ಬ್ಯಾಂಕ್ನಿಂದ ಫೋನ್ ಹಚ್ಚಿ ಹೇಳಿದ್ನಿ, ಬ್ಯಾಂಕ್ದಂಗೆ ಕಾಲ್ ಮಾಡಿ ಹೇಳಿದ್ನಿ ಏನಂದ್ರೆ ಅಕ್ಕಿ ಸ್ವಲ್ಪ ನೆನೆ ಹಾಕ್ರಿ ಅಂತ ಹೇಳಿದ್ನಿ. ಹಾಗಾಗಿ ಅವ್ರು ಅಕ್ಕಿ ನಾ ಬರೋತನ ಅಂದ್ರೆ ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಮಧ್ಯಾಹ್ನಕ್ಕೆ ನೆನೆ ಹಾಕಿದ್ರು. ನಾನು ಬಂದು ಸಾಯಂಕಾಲ ಆರೂವರೆ ಏಳು ಗಂಟೆಗೆ ಈಗ ಅದನ್ನು ಎಲ್ಲನೂ ನೆನೆದಿರ್ತೈತಿ ಅಷ್ಟೊತ್ತನ. ಈಗ ಅದನ್ನೆಲ್ಲನೂ ಅಕ್ಕಿ ರುಬ್ಕೊಳತ್ತಿದ್ನಿ. ಹತ್ತಿರ ಒಂದು ಕಡೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಕೊಬ್ಬರಿ ಇದನ್ನೆಲ್ಲನೂ ಹೆರ್ಚಿ ಕೊಡತ್ತಿದ್ರು. ಸೊ ಈಗ ಅಕ್ಕಿ ನಾ ಒಬ್ಬಾಕೆ ರುಬ್ಬಿ ಮತ್ತು ಇದನ್ನೆಲ್ಲ ಮಸಾಲೆ ಮಾಡೋ ತನಕ ಅಂದ್ರೆ ಮತ್ತು ರಾತ್ರಿ ಊಟಕ್ಕೆ ಭಾಳ ಲೇಟ್ ಆಗ್ತೈತಿ. ಅದ್ರಾಗ ನಮ್ಮ ಹುಡುಗರು ಸ್ವಲ್ಪ ಸ್ಪೆಷಲ್ ಐಟಮ್ ಮಾಡತ್ತಿದ್ದು ಅಂದ್ರೆ ಅವ್ರು ಸುಮ್ಮ ಇರಂಗಿಲ್ಲ, ಸ್ವಲ್ಪ ಜಲ್ದಿ ಹಸಿವು ಆಗ್ತೈತಿ ಅವ್ರಿಗೆ, ಊಟಕ್ಕೆ ಜಲ್ದಿ ಕೊಡ್ರಿ ಕೊಡ್ರಿ ಅಂತಾರು. ಹಾಗಾಗಿ ಇಲ್ಲಿ ನಾ ರುಬ್ಬಿ ಮತ್ತು ಎಗ್ ಕರಿ ಮಾಡೋದು ಲೇಟ್ ಆಗ್ತೈತಿ ಅಂತಂದು ಹತ್ತಿರ ಒಂದು ಕಡೆ ಎಲ್ಲ ಮಸಾಲೆ ರೆಡಿ ಮಾಡಿ ಕೊಡತ್ತಿರು. ಈಗ ಅಕ್ಕಿನ ನಾನು ರುಬ್ಬಿ ಒಂದ್ರೊಳಗೆ ತೆಗೆದಿಟ್ಕೊಳತ್ತಿದ್ನಿ. ನೀರು dosa ನಮ್ಮ ತಂಗಿಗೆ ಭಾಳ ಇಷ್ಟ, ಆಕೆಗೆ ಭಾಳ ಫೇವ್ರೇಟ ನೀರು dosa ಭಾಳ ಇಷ್ಟ ಆಗ್ತೈತಿ. ಸೊ ಆಕೆ ಬಂದಾಗ ಒಮ್ಮೆ ಮಾಡ್ಬೇಕಂದ್ರೆ ಅದು ಟೈಮಿಗೆ ಕೂಡಿ ಬರೋಂಗಿಲ್ಲ, ಏನಾದರೂ ಒಂದು ಸಮಸ್ಯೆ ಬಂದಿರ್ತೈತಿ ಮತ್ತು ಆಗೇ ಇಲ್ಲ. ಆಕೆ ಹೇಳಿರ್ತಾಳೆ ನೀರು dosa ಮಾಡೋನು ನೀರು dosa ಮಾಡೋನು ಅಂತಾಳು, ಬಟ್ ಅದು ಪೋಸ್ಟ್ಪೋನ್ ಆಗ್ತಿರ್ತೈತಿ. ಇವತ್ತು ನೀರು dosa ಮಾಡಬೇಕಾದ್ರೆ ಆಕಿನ ನೆನೆಸ್ಕೊಂಡನ ಮಾಡತ್ತಿದ್ನಿ, ಆಕೆಗೆ ಭಾಳ ಇಷ್ಟ ಆಗ್ತೈತಿ, ಆಕೆ ಫೇವ್ರೇಟ್ ಇದಂತಂದು. ಈಗ ಒಂದು ಕಡೆ ಎಲ್ಲ ಹಿಟ್ಟು ರುಬ್ಬಿ ಆಯಿತು. ಸೊ ಈಗ ಮಸಾಲೆ ಹತ್ತಿರ ಎಲ್ಲನೂ ಹೆರಚಿಟ್ಟಿದ್ರು, ಅದನ್ನು ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ನಿ. ಮತ್ತು ಈ ಕಡೆ ಎಗ್ಗೆಲ್ಲ ಬಾಯ್ಲ್ ಆಗಿದ್ದು ಅವನ್ನ ಹತ್ತಿರ ಇಲ್ಲಿ ಕಟ್ ಮಾಡಿ ಸುಲಿದು ಕೊಡತ್ತಿದ್ರು. ನೀವು ಲಾಸ್ಟ್ ವಿಡಿಯೋದಾಗ ಎಗ್ ಕರಿ ಮಾಡೋದು, ಅಂಡ ಕರಿ ಮಾಡೋದು ಎಲ್ಲ ಲಾಗ್ನ ನೋಡಿದ್ದೀರ. ಹಾಗಾಗಿ ಇದರಲ್ಲಿ ನಾನು ಕಂಪ್ಲೀಟಾಗಿ ಎಗ್ ಕರಿ ಹೆಂಗೆ ಮಾಡೋದನ್ನು ಅದನ್ನೇನು ಹೇಳಿಲ್ಲ ಮತ್ತು ತೋರಿಸಿಲ್ಲ, because ಅದ ಪ್ರೊಸೀಜರ್ ಇರುತ್ತೆ ಅಂತ ಅಂದ್ಬಿಟ್ಟು. ಈಗ ಎಲ್ಲ ಮಸಾಲೆನೂ ಒಗ್ಗರ್ಣೆ ಕೊಟ್ಟು ಈಗ ಚೆನ್ನಾಗೆ ಹುರ್ಕೊಳತ್ತಿದ್ನಿ. ನೀರು ದೋಸೆಗೆ ಈ ಥರದ ಎಗ್ ಕರಿ ಫಿಶ್ ಕರಿ ಅದ ಇತ್ತಂದ್ರೆ ಕಾಂಬಿನೇಷನ್ ಚಲೋ ಇರ್ತೈತಿ, ಹಾಗಾಗಿ ಮತ್ತು ತಿನ್ನಕ್ಕೆ ಟೇಸ್ಟೂ ಇರ್ತೈತಿ.
ಈಗ ಎಲ್ಲ ಮಸಾಲೆ ಹಾಕಿ ಹುರ್ಕೊಂಡು ಆದ ನಂತರ ಇದು ಸ್ವಲ್ಪ ಕೊಬ್ಬರಿ ಚಲೋ ತಂಗೆ ಹುರಿದು ಎಣ್ಣೆ ಬಿಟ್ಟ ನಂತರ ಖಾರ ಮತ್ತು ಗರಂ ಮಸಾಲ, ಧನಿಯಾ ಪೌಡ್ರ, ಜೀರಾ ಪೌಡ್ರ ಮತ್ತು ಎಗ್ ಕರಿ ಮಸಾಲ ಇವನು ಅಷ್ಟನ್ನು ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಿಕೊಂಡು ನಮಗೆ ಎಷ್ಟು ಬೇಕಷ್ಟು ನೀರು ಹಾಕಿ ಆ ನಂತರ ಎಗ್ಗಳನ್ನು ಇದು ಸ್ವಲ್ಪ ಎಲ್ಲರೂ ಇದ್ರೊಳಗೆ ದೋಸೆ ಒಳಗೆ ತಿನ್ನೋರಿದ್ದೀವಿ, ಹಾಗಾಗಿ ಎಗ್ನ ಸ್ವಲ್ಪ ಪೀಸ್ ಪೀಸಾಗಿ ಕಟ್ ಮಾಡಿಕೊಂಡು ಇದ್ರಾಗ ಹಾಕಿ ಸ್ವಲ್ಪ ಒಂದೆರಡು ಕುದಿ ಕುದಿಯಾಕೆ ಬಿಟ್ಟು ಅಂದರೆ ನಮ್ದು ಎಗ್ ಕರಿ ರೆಡಿ ಆಗ್ತೈತಿ. ನಾವು ಈ ಎಗ್ ಕರಿನ ದೋಸೆ ಒಳಗೆ, ನೀರು dosa ಒಳಗೆ ತಿನ್ನೋದ್ರಿಂದ ಇದನ್ನು ಸ್ವಲ್ಪ ಆದಷ್ಟು ತೆಳು ಮಾಡ್ಕೊಂಡ್ರೆ ಚಲೋ ಇರ್ತೈತಿ. ಜಾಸ್ತಿ ತಿಕ್ಕಿದ್ರೆ ಅಷ್ಟೊಂದು ರುಚಿಯಾಗಿರಂಗಿಲ್ಲ. Because ನೀರು ದೋಸೆಗೆಲ್ಲ ಸ್ವಲ್ಪ ತೆಳುವಾಗಿ ಇತ್ತಂದ್ರೆ ಟೇಸ್ಟ್ ಅದು ಅಕ್ಕಿ ಹಿಟ್ಟಿದ್ದು ಸ್ವಲ್ಪ ಜಿಗಿ ಜಿಗಿಟಿದ್ದಂಗೆ ಇರ್ತೈತಿ ನೀರು dosa. ಹಾಗಾಗಿ ಇದನ್ನು ಈ ಥರ ತೆಳು ಐಟಮ್ಸ ರೆಸಿಪಿ ಒಳಗೆ ತಿಂದು ಅಂದ್ರೆ ಟೇಸ್ಟಿಯಾಗಿರ್ತೈತಿ. ಈಗ ಆಲ್ಮೋಸ್ಟ್ ನಮ್ಮದು ಸಾಂಬಾರೆಲ್ಲನೂ ಕರಿ ಕುದೀತಾ ಇದೆ. ಮತ್ತು ಈಗ ತತ್ತಿ ಎಲ್ಲನೂ ಕಟ್ ಮಾಡಿ ಅದ್ರೊಳಗೆ ಹಾಕಿತ್ತಂದ್ರೆ ನಮ್ಮ ಎಗ್ ಕರಿ ರೆಡಿ ಆಗ್ತೈತಿ. ನಾ ಎಲ್ಲ ಮಾಡಿದ್ನಿ, ಇನ್ನೇನು ಎಗ್ ಹಾಕಬೇಕು ಅನ್ನೋಸ್ತಿಗೆ ಅಂದ್ರೆ ನಮ್ಮ ಸಾನ್ವಿ ಬಂದಳು. ಸಾನು ಬಂದ ನಾ ಎಗ್ ಕಟ್ ಮಾಡಿ ನಾ ಹಾಕ್ತೇನೆ ಅಂತ ಹೇಳಾಕಡಿದ್ಲು. ಹಾಗಾಗಿ ಆಕಿ ಎಗ್ಗನ್ನ ಕಟ್ ಮಾಡಿ ಅದ್ರೊಳಗೆ ಹಾಕಾತೇಳು. ನಾವು ಎಗ್ ಸುಕ್ಕ, ಎಗ್ ಕರಿ, ಅಂಡ ಕರಿ ಏನೇ ಮಾಡಬೇಕಾದ್ರೂ ಇದು ಎಲ್ಲೋ ಪೋರ್ಷನ್ ಏನಿರ್ತೈತಿ ಅದನ್ನು ಸ್ವಲ್ಪ ಯಾವುದಾದ್ರೂ ಒಂದು ಎಗ್ಗದ ಪೋರ್ಷನ್ನ ತೊಗೊಂಡು ಅದನ್ನು ಸ್ಮ್ಯಾಶ್ ಮಾಡಿ ಅದ್ರಾಗ ಹಾಕಿದ್ವು ಅಂದ್ರೆ ಟೇಸ್ಟ ಚಲೋ ತಂಗೆ ಬರ್ತೈತಿ ಮತ್ತು ಒಂದು ಸ್ವಲ್ಪ ಡಿಫ್ರೆಂಟಾಗಿರ್ತೈತಿ. ಹಾಗಾಗಿ ನಾನು ಸ್ವಲ್ಪ ಅದು ಎಲ್ಲೋ ಪೋರ್ಷನ್ನ ಸ್ಮ್ಯಾಶ್ ಮಾಡಿ ಒಂದು ಅರ್ಧ ಅಥವಾ ಒಂದು ಕಂಪ್ಲೀಟ್ ಪೋರ್ಷನ್ನ ಇದ್ರೊಳಗೆ ಸ್ಮ್ಯಾಶ್ ಮಾಡಿ ಹಾಕ್ತೇನೆ. ಟೇಸ್ಟ್ ಸ್ವಲ್ಪ ಚಲೋ ತಂಗೆ ಬರ್ತೈತಿ ಅನ್ನೋ ಕಾರಣಕ್ಕೆ. ಈಗ ನಮ್ದು ಎಗ್ ಕರಿ ಎಲ್ಲ ರೆಡಿ ಆಯಿತು. ಇನ್ನು ಫೈನಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಇದ್ರ ಮೇಲೆ ಉದುರಿಸಿದ್ವು ಅಂದ್ರೆ ಮತ್ತು ಒಂದು ಎರಡು ಕುದಿ ಕುದಿಬೇಕು. ಕುದೀತಂದ್ರೆ ನಮ್ದು ಎಗ್ ಕರಿ ರೆಡಿ ಆದಂಗೆ. ಇದು ಫಸ್ಟ್ ಎಗ್ ಕರಿ ಮಾಡಿ ಇಟ್ಕೊಂಡು ತೆಗೆದಿಟ್ಟಿದ್ನಿ. ಇದಾದ ನಂತರ ಇನ್ನು ನೀರ್ dosa ಮಾಡೋದು. ನೀರ್ dosa ಒಂದೊಂದು ಬಿಸಿ ಬಿಸಿ ಮಾಡಿ ಕೊಟ್ನಿನಂದ್ರೆ ಒಂದು ಕಡೆ ಇದು ಸಾಂಬಾರು ರೆಡಿ ಇರ್ತೈತಿ. ಸೊ ಇದನ್ನು ಹಚ್ಕೊಂಡು ಆ ಕಡೆ ತಿನ್ನೋರು ಊಟ ಮಾಡೋರು ಮಾಡ್ತಾರೆ. Because ಇಷ್ಟೆಲ್ಲ ಮಾಡೋತ್ತಿಗೆ ಅಂದ್ರನ ಟೈಮ್ ಒಂಬತ್ತು ಗಂಟೆ ಮೇಲೆ ಆಗಿತ್ತು. ಸಾನು, ರಿಯಾ, ರಿಷಿ ಮೂರು ಜನ ಬಂದು ಬಂದು ಕೇಳತ್ತಿರು, ಇನ್ನು ಯಾವಾಗ ರೆಡಿ ಆಗೋದು, ಯಾವಾಗ ರೆಡಿ ಆಗೋದು ಅಂತಂದು. ಈಗ ಕರಿ ಅಂತೂ ರೆಡಿ ಆಗೈತಿ. ಸೊ ನಿಮಗೆಲ್ಲರಿಗೂ ಇನ್ನು ದೋಸೆ ಹಾಕಿ ಕೊಟ್ಟಿನಂದ್ರೆ ಮುಗೀತು. ಒಬ್ಬೊಬ್ಬರ ಕುಂತ ಊಟ ಮಾಡಕ್ಕೆ ಸ್ಟಾರ್ಟ್ ಮಾಡಾಕಿರಿ ಅಂತ ಹೇಳಿದ್ನಿ. ಹ್ಞೂ ಆಯಿತು ಅಂತ ಅಂದಿರು.
ಈಗ ಕರಿ ಅಂತೂ ರೆಡಿ ಆಯಿತು. ಸೊ ಈಗ ನೀರು ದೋಸೆಗೆ ದೋಸೆ ಎಲ್ಲನೂ ಹಾಕಾತಿದ್ನಿ. ನಾವು ಎಷ್ಟು ತೆಳು ಹಾಕ್ತೀವಲ್ಲ ಅಷ್ಟು ದೋಸೆ ಚಲೋ ಇರ್ತೈತಿ ಇದು, ಮತ್ತು ತಿನ್ನಕ್ಕೆ ಟೇಸ್ಟ್ ಇರ್ತೈತಿ. ಆದರೆ ಇದು ನಮ್ಮ ಮನ್ಯಾಗ ನಮಗೆಲ್ಲರಿಗೂ ಇಷ್ಟ, ನಮ್ಮ ಪಪ್ಪಾಗದ ಅಷ್ಟೊಂದು ಇಷ್ಟ ಆಗಂಗಿಲ್ಲ. Because ಭಾಳ ತೆಳು ಇರ್ತೈತಿ, ಎಷ್ಟು ತಿಂದರೂ ಹೊಟ್ಟೆ ತುಂಬಂಗಿಲ್ಲ ಅಂತಾರೆ. ಹಾಗಾಗಿ ನಾನು ಇದನ್ನು ನೈಟ್ ಮಾಡಾತೀನಿ. ನೈಟ್ ಮಾಡಿದಂದ್ರೆ ಒಂದೇ ಊಟ ಆಗ್ತೈತಿ ಮತ್ತು ಆರಾಮ್ಸೆ ತಿಂದು ಮಲ್ಕೊಂಬಿಡ್ಬೋದು ಅಂತಂದು. ಸೊ ಈಗ ನೀರು ದೋಸೆ ಹಾಕಿದ್ದೀನಿ. ದೋಸೆ ಹೆಂಚು ಮೇಲೆ ಒಂದೇ ಸೈಡ್ ಬೇಯಿಸೋದಿರ್ತೈತಿ, ಇದನ್ನು ಎರಡು ಸೈಡ್ ಬೇಯಿಸೋದಿರೋದಿಲ್ಲ. ಸೊ ಈಗ ಒಂದು ಸೈಡ್ ಈ ಥರ ಕಟ್ ಕಟ್ ಆಗುತ್ತೆ. ಈ ಥರ ಆದ್ರೂ ಅದೇನು ಪ್ರಾಬ್ಲಮ್ ಇಲ್ಲ, because ಸ್ವಲ್ಪ ಅಕ್ಕಿ ಹಿಟ್ಟಿನ ಜಿಗಿಟಿರೋದ್ರಿಂದ ಹಿಂಗೆ ಆಗೋದು. ಮತ್ತು ಈಗ ಒಂದೊಂದು ದೋಸೆ ತೆಗೆದು ಇದ್ರೊಳಗೆ ಹಾಕೋದು. ಸ್ವಲ್ಪ ಜಿಗಿ ಇರ್ತೈತಿ, ಒಂದ್ರ ಮೇಲೆ ಒಂದು ಬಿಸಿ ಬಿಸಿ ಹಾಕಿಟ್ಟು ಅಂದ್ರೆ ಅಂಟ್ಕೊಂಡು ಬಿಡ್ತಾವೆ. ಸೊ ಸಪ್ರೇಟ್ ಸಪ್ರೇಟ್ ಮಾಡಿ ಇಡ್ಬೇಕು ಅವನ್ನ. ಆರಿದ ಮೇಲೆ ಬೇಕಾದ್ರೆ ಒಂದ್ರ ಮ್ಯಾಗ ಒಂದು ಇಟ್ಟರೆ ನಡಿತೈತಿ. ಸೊ ಈಗ ನನ್ನ ನೀರು ದೋಸೆ ಎಲ್ಲನೂ ರೆಡಿ ಆಗೈತಿ. ಈಗ ಹುಡುಗರಿಗೆ ಊಟಕ್ಕೆ ಹಾಕಿ ಕೊಡೋದು ಫಸ್ಟ್, because ಅವರೆಲ್ಲರೂ ಭಾಳ ಲೇಟಾಗಿತ್ತು ಮತ್ತು ಹಸಿವಾಗಿದ್ದವು, ಹಸಿದ್ದಾರ ಅವರೆಲ್ಲನೂ. ನಾನಿಲ್ಲಿ ಒಂದು ಕಡೆ ಇನ್ನೂ ದೋಸೆ ಮಾಡ್ಕೊತ ಕುಂತಿದ್ನಿ. ಅವ್ರ ಆಯಿಗೆ ಹೇಳಿದ್ನಿ, ಅವ್ರಿಗೆಲ್ಲರಿಗೂ ಕೊಟ್ಟು ಬಿಡ್ರಿ ಹಾಕಿ ಹಾಕಿ ಅಂತ ಹೇಳಿ. ನಾ ದೋಸೆ ಮಾಡಿ ರೆಡಿ ಆದಂಗೆ ಆದಂಗೆ ಸಾನುಗ, ರಿಯಾಗ, ರಿಷಿಗಿ ಮತ್ತು ನಮ್ಮ ಮಾವಾರಿಗೆ ಹತ್ತಿರ ಹಾಕಿ ಕೊಡಾತಿದ್ರು. ನಮ್ಮ ಸಾನುಗ ಸಾಂಬಾರು ಎಗ್ ಕರಿ ಆಲ್ರೆಡಿ ಯಾವಾಗ ಭೀ ಮಾಡ್ಕೊತ ಇರ್ತೇವೆ ಮನ್ಯಾಗ, ಬಟ್ ಇವತ್ತು ಆಕಿಗೆ ಭಾಳ ಇಷ್ಟ ಆಗಿತ್ತು. ಮಮ್ಮಿ ಸಾಂಬಾರು ಮಾತ್ರ ಭಾಳ ಚಲೋ ತಂಗೆ ಆಗೈತಿ, ಹಂಗೆ ಕುಡಿಬೇಕು, ಅಷ್ಟು ಸ್ಮೆಲ್ ಆಗಲಿ ಮತ್ತು ಟೇಸ್ಟ್ ಆಗಲಿ ಸೂಪರ್ ಬಂದೈತಿ ಅಂತ ಹೇಳತ್ತೇಳು. ನಮ್ಮ ರಿಯಾಗ ಇಲ್ಲಿ ಅದನ್ನು ದೋಸೆ ಕಲ್ಸಾಕ ಬರ್ವಾತಾಗಿತ್ತು. ಹಾಗಾಗಿ ಅವ್ರ ಆಯಿಗೆ ಹೇಳತ್ತೇಳು, ಆಯಿ ಸ್ವಲ್ಪ ನಂಗೆ ಇದನ್ನೆಲ್ಲ ಕಲಿಸ್ಕೊಡು ಮತ್ತು ನಂಗೆ ನಾ ತಿಂತೇನು ಅಂತ ಅಂದಳು. ಹಾಗಾಗಿ ಅವ್ರ ಆಯಿ ಇಲ್ಲಿ ಸಾನುಗ ರಿಯಾಗ ಎಲ್ಲನೂ ಕಲಿಸ್ಕೊಡಾತಿದ್ರು. ರಿಯಾಗ ಹಚ್ಕೊಂಡು ಹಚ್ಕೊಂಡು ತಿನ್ನಾಕ ಬರ್ವಾತಾಗಿತ್ತು. ಹಾಗಾಗಿ ಕಂಪ್ಲೀಟಾಗಿ ಕಲಿಸ್ಕೊಡು ಆಯಿ ಅಂತಂದಳು. ಹಾಗಾಗಿ ಅವ್ರ ಆಯಿ ಕಂಪ್ಲೀಟಾಗಿ ಕಲಿಸ್ಕೊಟ್ರು. ಅದು ದೋಸೆ ಇದ್ದಿದ್ದ ಆ ರೈಸ್ ಗತೆ ಕಾಣಕ್ಕೆ ಹಿಡಿತು. ಆದ್ರೆ ಹೆಂಗಾರೆ ತಿನ್ನುವಾಳ, ಆಕಿ ಹೊಟ್ಟೆ ತುಂಬ ತಿನ್ನಲಿ ಅಂತಂದು. ಸೊ ಈಗ ಆಕಿ ತಿನ್ನತ್ತೇಳು. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನೂ ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.